Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ಸಣ್ಣ ಮಿಸ್ಟೇಕ್ ಮಾಡಿದೆ. ಮತ್ತೆ ಎಂತಲ್ಲ, ಅಮಟೆಕಾಯಿ ಫಸ್ಟ್ ತೋರಿಸ್ಕೊಂಡು ಆಮೇಲೆ ಬೇಯಿಸಬೇಕಿತ್ತು. ಬೇಯಿಸಿದ್ರೆ ಹೀಗಾಗ್ತೇಳಿ ಗೊತ್ತೇ ಇಲ್ಲ ಮರಿ. ಇದು ಕಷಿ ಅಮಟೆಕಾಯಿ ಎಲ್ಲ, ಹಾಗಾಗಿ ನೋಡಿ ಗೊರಟು ಸಹ ಇಲ್ಲ ಇದರಲ್ಲಿ. ಇದರಲ್ಲಿ ಬೇಯಿಸ್ಕೊಂಡು ಒಂದು ಬೇಯಿಸಿ ಬಜ್ಜಿ ಮಾಡುವ ಹೇಳಿ ಹೊರಟಿದೆ ನಾನು. ನೋಡಿ ಅಮಟೆಕಾಯಿ ಹೇಗೆ ಕರಗಿ ಬೆಂದಾಯಿತು ಒಂದು ಮೂರು ಬಿಸಿಲಿಗೆ. ನೋಡಿ ಮಳೆಗಾಲ ಮಳೆಗಾಲದಲ್ಲೆಲ್ಲ ನಮ್ಗೆ ಹಿಂಗಿಂದ ಅಡುಗೆ ಲಾಯ್ಕಾತ್ ಫ್ರೆಂಡ್ಸ್, ಬಾಯಿಗೆ ರುಚಿಯಾಗಿ. ನೋಡಿ ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದು ಕಷಿ ಅಮಟೆಕಾಯಿ ಎಲ್ಲ, ಹಾಗಾಗಿ ಇದ್ರಲ್ಲಿ ಗೊರಟಿಲ್ಲ. ಇದನ್ನೊಂದ್ಸಲ ನಾನು ಮಿಕ್ಸಿಗೆ ಹಾಕೊಂಡು ಬಂದುಬಿಡುತ್ತೆ, ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಆಗ ಒಗ್ಗರಣೆ ಮಾಡ್ಕೊಂಬ ಒಂಚೂರು ಮೆಣಸು ಎಣ್ಣೆ ಹಾಕೊಂಡಿದ್ದೆ. ನೋಡಿ ಸೆಂಡಿ ಮೆಣಸು ಹಾಕಂತ ಇದ್ದೆ. ಒಂಚೂರು ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಜಜ್ಜಿದ ಬೆಳ್ಳುಳ್ಳಿ ಹಾಕಂತ ಇದ್ದೆ. ಇದನ್ನೀಗ ಒಲೆ ಮೇಲೆ ಇಟ್ಕೊಂಬ. ಒಗ್ಗರಣೆ ಒಲೆ ಮೇಲೆ ಇಟ್ಕೊಂಡಿದ್ದೆ. ಖಾರಕ್ಕೆ ತಕ್ಕ ಹಸಿಮೆಣಸು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಹಸಿಮೆಣಸು ಹಾಕೊಂಡೆ. ಒಂಚೂರು ಬೇವಿನೆಲ್ಲ ಹಾಕೊಂಬ. ಆಯ್ತು ಫ್ರೆಂಡ್ಸ್, ಬೆಂಕಿ ಆಫ್ ಮಾಡುವ. ಕಡಿ ತೆಂಗಿನಕಾಯಿದು ಹಾಲು ತಗೊಂಬಂದೆ, ಅದನ್ನು ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಮಾಡಿದ ಒಗ್ಗರಣೆನ ಹಾಕೊಂಡು ಬಿಡುವ. ಇದಕ್ಕೆಲ್ಲ ಕೊತ್ತಂಬರಿ ಸೊಪ್ಪು ಅಗತ್ಯವೇ ಇಲ್ಲ ಫ್ರೆಂಡ್ಸ್, ಬೇವಿನೆಲ್ಲ ಹಾಕಾರೆ ಬೇಕಾದ್ರೆ ಹಾಕ್ಕೊಳ್ಬೋದು. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಅಮಟೆಕಾಯಿ ಬಜ್ಜಿ ಮಳೆಗಾಲದಲ್ಲಿ ಇಂಥ ಬಜ್ಜಿ ಹೇಳ್ಸಿದ್ ಫ್ರೆಂಡ್ಸ್, ಬಾಯಿಗೆ ಅಷ್ಟು ರುಚಿಯಾಗುತ್ತೆ. ಮತ್ತು ಈ ಚಳಿಗೆ ಸಹ ಲಾಯ್ಕ್ ಆಗುತ್ತೆ ಮಳೆ ಬರುವಾಗ ಇಂಥ ಪದಾರ್ಥ ಎಲ್ಲ. ಅಮಟೆಕಾಯಿ ಇದ್ರೆ ಕಣ್ಸ ನೀವು ಸಹ ಹೀಗೆ ಮಾಡಿ. ಕೆಲವರು ಉಪ್ಪಿಗೆ ಹಾಕಿ ಇಟ್ಕೊಳ್ತಾರೆ, ಅದೊಂದು ಬೇರೆ. ಇದು ನಾವು ಹಾಕಾಗೆ ಸಹ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಉಪ್ಪಿಗೆ ಹಾಕಿ ಇಟ್ಕಂತೇ ಇಲ್ಲ ಫ್ರೆಂಡ್ಸ್. ಹೀಗೆ ಹಾಕ್ಕೊಂಡು ಈ ಹಸಿಮೆಣಸು ತಿನ್ನೋಕೆ ಸಹ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಒಂದು ಬಟ್ಟೆ ಎಣ್ಣೆ ಹಾಕೊಂಡೆ. ಒಂದು ಒಂದು ಸೆಂಡಿ ಮೆಣಸು ಹಾಕೊಂಡ್ಬಿಡು ನೋಡಿ ಫ್ರೆಂಡ್ಸ್. ಹೀಗೆ ಬೆಳ್ಳುಳ್ಳಿ, ಸೆಂಡಿ ಮೆಣಸು, ಹಸಿಮೆಣಸು ಎಲ್ಲ ಒಟ್ಟಿಗೆ ತಿನ್ನೋಕೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.